ನೋಡಿ, ಲಾಸ್ಟ್ ಕ್ಲಾಸಲ್ಲಿ ನಾವು I P A I P A ಮಾಡ್ತಿದ್ವಲ್ವಾ? ನಲವತ್ನಾಲ್ಕು ಸಿಂಬಲ್ಸ್ ನಿಮಗೆ ಸ್ಪಷ್ಟ, ನಲವತ್ನಾಲ್ಕು ಅಂದ್ರೆ ಅದರಲ್ಲಿ ನಿಮಗೆ ನಲವತ್ನಾಲ್ಕು ಏನು ಬೇಡ, ಒಟ್ಟು ಒಂದು ಎರಡು ಮೂರು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಆಮೇಲೆ ಇವೆಲ್ಲ ಇದ್ರದ್ದು ಜಾಯಿಂಟ್ ಅಷ್ಟೇ, ಇವೆರಡು ಕೂಡಿಸಿ ಇದೊಂದಾಗುತ್ತೆ. ಆಮೇಲೆ ಇದು ಇಷ್ಟು ಕಾನ್ಸನೆಂಟ್ಸ್, ಇದು ಕರೆಕ್ಟಾಗಿ ಒಟ್ಟು ಫಾರ್ಟಿ ಫಾರ್ಟಿ ಫೋರ್ ಸೌಂಡ್ಸ್ ಅಂತಾನೆ ಅನ್ಕೊಳ್ಳಿ. ಫಾರ್ಟಿ ಫೋರ್ ಸೌಂಡ್ಸ್ ಅಲ್ಲಿ ನಿಮಗೆ ಕರೆಕ್ಟ್ ಆಗಿ ಅದನ್ನು ಸ್ಪಷ್ಟವಾಗಿ ಆ ಎಲ್ಲಾ ಅಕ್ಷರಗಳನ್ನ, I mean ಎಲ್ಲಾ ಚಿಹ್ನೆಗಳ ಎಲ್ಲಾ ಸಿಂಬಲ್ಸ್ ನಿಮಗೆ ಕರೆಕ್ಟ್ ಆಗಿ ಬಂತು ಅಂದ್ರೆ, ಓದ್ಲಿಕ್ಕೆ ಬರೀಲಿಕ್ಕೆ ಬಂತು ಅಂದ್ರೆ, ನಾನು ಹೇಳಿದ್ನಲ್ಲ, ಮತ್ತೆ ಯಾವ ಅಕ್ಷರ ಯಾವ ಯಾವ ವರ್ಡ್ ಬೇಕಾದ್ರೆ ನೀವು ಪ್ರಾಕ್ಟೀಸ್ I mean pronounce ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ನಾನು ಹೇಳಿದೆ ಈ ಸೌಂಡ್ ಅ ಅಂತ ಸೌಂಡ್ ಏನಿದೆ, ಕನ್ನಡದಲ್ಲಿ ಒಂದು ಅಕ್ಷರಕ್ಕೆ ಒಂದೇ ಸೌಂಡ್ ಇರೋದು, ಇಂಗ್ಲಿಷಲ್ಲಿ ಒಂದು ಅಕ್ಷರಕ್ಕೆ ಬೇರೆ ಬೇರೆ ಸೌಂಡ್ಸ್ ಇರ್ಬೋದು. ಓಕೆ, ಸೊ ಎ ಅಲ್ಲಿ ಎ ಬಂದಾಗ ಅ ಅಂತ ಬರ್ಬೋದು, ಇ ಬಂದಾಗ ಅ ಅಂತ ಬರ್ಬೋದು, ಓ ಬಂದಾಗ ಅ ಅಂತ ಬರ್ಬೋದು, ಯು ಬಂದಾಗ ಅ ಅಂತ ಬರ್ಬೋದು, ಯು ಬಂದಾಗ ಅ ಅಂತ ಬರ್ಬೋದು. ಓಕೆ, ಸೊ ಹಾಗೆ ಇಲ್ಲಿ ನೋಡಿ, ನಾವು ಕಳ I think ನಾವು ಇಲ್ಲಿ ನೋಡ್ತಾ ಇದ್ವಿ ಟು ಡೇ, ಟು ಡೇ ನಮ್ಮ ಪ್ರಕಾರ ಅದು ಟು ಡೇ, ಆಕ್ಚುಲಿ ಅವ್ರ ಪ್ರಕಾರ ಅದು ಡೇ, ಟು ಡೇ ಅ ಸೌಂಡ್ ಬರುತ್ತೆ ಅಲ್ಲಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದು ಅಷ್ಟೇ ಟು ನೈಟ್, ಅದು ಟು ನೈಟ್ ಅಲ್ಲ, ಓ ಬರಬಾರ್ದಲ್ಲಿ ಟು ನೈಟ್, ಟ ಅ ನೈಟ್, ಟು ನೈಟ್. ಹಾಗೆ ಮೋಟರ್, ಮೋಟರ್. ಇಲ್ಲಿ ನೋಡಿ, ಓ ಅನ್ನೋದು ಓ, ಇಲ್ಲೊಂದು ಓ ಇದೆ, ಇಲ್ಲೊಂದು ಓ ಇದೆ, ಇಲ್ಲಿ ಓ ಇದೆ, ಇಲ್ಲೂ ಓ ಇದೆ. ಬಟ್ ಈ ಓ ಸೌಂಡ್ ಬೇರೆ, ಈ ಓ ಸೌಂಡ್ ಬೇರೆ. ಇದ್ರ ಸೌಂಡು ಓ ಮೋ, ಇದ್ರ ಸೌಂಡು ಅ ಮೋ, ಮೋಟೋರ್ ಅಂತ ಹೇಳಲ್ಲ, ಮೋಟರ್, ಮೋಟರ್ ಅಂದ್ರೆ ಏನು, ಅ ಸೌಂಡ್ ಅದು. ಹಾಗೆ ಇಲ್ಲಿ ಸಿ ಒ ಎನ್ ಅಂತಿದೆ. ಸಿ ಒ ಎನ್ ಮತ್ತೆ ಸಿ ಒ ಎಂ ಬಂದಾಗ ಅಲ್ಲಿ ಎರಡು ಗೊಂದಲ ಇದೆ. ಏನು, ಕನ್ ಅಂತ ಹೇಳ್ಬೇಕಾ, ಕಾನ್ ಅಂತ ಹೇಳ್ಬೇಕಾ ಅಂತ. ಕನ್ ಅಂತಾನೂ ಬರುತ್ತೆ, ಕಾನ್ ಅಂತಾನೂ ಬರುತ್ತೆ. ಸೊ ಇಲ್ಲಿ ಸಿ ಒ ಎನ್, ಇಲ್ಲಿ ಕನ್, ಕಂಟೈನ್, ಕಂಟೈನ್, ಕಾಂಟೈನ್ ಅಲ್ಲ, contain. So C O N ಕಾನು ಆಗುತ್ತೆ, ಕನ್ ಆಗುತ್ತೆ. ಅದು ಎಲ್ಲಿ ಗೊತ್ತಾಗುತ್ತೆ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ. ಸಿಲೆಬಲ್ ಸ್ಟ್ರೆಸ್ ಅಂತ ಒಂದು ಪಾಠ ಇದೆ, ಅದರಲ್ಲಿ ಗೊತ್ತಾಗುತ್ತೆ. ಕ ಕನ್ ಅಂತ ಎಲ್ಲಿ ಹೇಳ್ಬೇಕು, ಉದಾಹರಣೆ ನೋಡಿ, ಇಲ್ಲೂ ಸಿ ಒ ಎನ್ ಇದೆ, ಇಲ್ಲೂ ಸಿ ಒ ಎನ್ ಇದೆ, ಸಿ ಒ ಎನ್ ಟಿ ಇದೆ, ಎ ಇದೆ. ಇಲ್ಲಿಂದ ಇಲ್ಲಿವರೆಗೆ ಇವೆರಡು ಸೇಮ್ ಇದೆ, ಸೇಮ್. ಯಾವ್ದು ಬಂದಿದೆ ಇಲ್ಲಿ? I N ಸೇರ್ಕೊಂಡಿದೆ. ಇಲ್ಲಿ ನಾವು ಬೇರೆ ಅಕ್ಷರ ಹಾಕಿದ್ರೆ ಇಲ್ಲಿಂದ ಇಲ್ಲಿವರೆಗೆ ಸೇಮ್ ಇದೆ, ಇಲ್ಲಿ ನಾವು ಸಿ ಟಿ ಹಾಕಿದ್ವಿ. ಇದೇನಾಗುತ್ತೆ ಗೊತ್ತಾ? ಇದು ಕಂಟೈನ್, ಕಂಟೈನ್. ಇದು ಕಂಟ್ಯಾಕ್ಟ್ ಅಲ್ಲ, ಕಾಂಟ್ಯಾಕ್ಟ್. ಸೊ ಇಲ್ಲಿ ನಾವು ಈ ಸಿ ಒ ಎನ್ ನ ಕನ್ ಅಂತ ಹೇಳ್ತೀವಿ, ಇಲ್ಲಿ ಸಿ ಒ ಎನ್ ನ ಕಾನ್. ಓಕೆ, ನೀವೊಂದು ಏನ ಗಮನಿಸಿ, ಲೈಕ್ ನಾನು ಹೇಳ್ಬೇಕಾದ್ರೆ ಯಾರಿಗಾದ್ರೂ ಗಮನಕ್ಕೆ ಬರುತ್ತಾ ನೋಡಿ. ಕಂಟೈನ್, ಕಾಂಟ್ಯಾಕ್ಟ್. ಮತ್ತೊಂದ್ಸಲ ಮೂರು ಸಲ ಹೇಳ್ತೀನಿ. Contain, contact, contain, contact. ಯಾರಿಗಾದ್ರೂ ಏನಾದ್ರೂ ಡಿಫ್ರೆನ್ಸ್ ಗೊತ್ತಾಯ್ತಾ?
ಕಂಟೈನ್ ಅಂತ ಬಂತು ಸರ್, ಕಾಂಟ್ಯಾಕ್ಟ್ ಅಂತ ಬಂತು.
ಹೌದು, ಅದು ಬಂತ ಹೌದು. ಇಲ್ಲಿ ಯಾಕೆ ಕನ್ ಕಾನ್ ಏನ್ ಬೇರೆ ಏನು ವ್ಯತ್ಯಾಸ? ಓಕೆ, ನಾನು ಹೇಳ್ತೀನಿ. ನಾನು ಇಲ್ಲಿ ಇದು ಸಿಲಬಲ್ ಅಂತ ಹೇಳ್ತೀವಿ. ಸಿಲಬಲ್ ಹೇಳ್ಕೊಟ್ಟಿದ್ದೀನಲ್ವ ನಿಮಗೆ? ಸಿಲಬಲ್ ಇಲ್ಲಿ ಫಸ್ಟ್ ಸಿಲಬಲ್ ಇಲ್ಲಿ ಇಲ್ಲಿಂದ ಕನ್, ಸೆಕೆಂಡ್ ಸಿಲಬಲ್ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾನು ಸೆಕೆಂಡ್ ಸಿಲಬಲ್ ಈ ಟೀ ನ ಒತ್ತೀನಿ, ಟೀ ನ ಒತ್ತೀನಿ ಇಲ್ಲಿ. ಕಂಟೈನ್, ಕಂಟೈನ್, ಸಿ ನ ಒತ್ತಲ್ಲ, ಟೀ ನ ಒತ್ತೀನಿ. ಕಂಟೈನ್ ನೋಡಿ, ಟೈನ್, ಕಂಟೈನ್. ಇಲ್ಲಿ ಟೀ ನ ಒತ್ತಾ ಇದ್ದೀನಿ. ಕನ್ನಡದಲ್ಲಿ ಇದನ್ನ ಬರೀಬೇಕಂದ್ರೆ ಕನ್ ಟೈನ್ ಈ ತರ ಬರೀಬೇಕು. ಕಂಟೈನ್ ಅಂದ್ರೆ ಇಲ್ಲಿ ಟಿ ಡಬಲ್ ಟಿ ಇಲ್ಲ. ನಾನು ಹೇಳ್ದಲ್ಲ, ಡಬಲ್ ಟಿ ಇದ್ರೆ ಯಾವುದೇ ಡಬಲ್ ಅಕ್ಷರ ಬಂದ್ರೆ ಇಂಗ್ಲಿಷ್ ಅಲ್ಲಿ ಯಾ ಒತ್ತೋದಿಲ್ಲ. ಆದ್ರೆ ಅವರು ಸಿಂಗಲ್ ಅಕ್ಷರನೇ ಒತ್ತಾರೆ. ಅದರಿಂದ ಅದರಿಂದ ಅದಕ್ಕೆ ನಾವು ಸಿಲಬಲ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಅದ್ರ ಮೇಲೆ ನಾವು ಕನ್ ಹೇಳ್ಬೇಕಾ ಕಾನ್ ಹೇಳ್ಬೇಕಾ ಅಂತ ಡಿಸೈಡ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಾನು ಕಂಟೈನ್ ಅಂದ್ರೆ ಈ ಟೀ ನ ಒತ್ತಾ ಇದ್ದೀನಿ, ಹಾಗಾಗಿ ಇದನ್ನ ನಾನು ಕನ್ ಅಂತ ಹೇಳ್ಬೇಕು. ಇಲ್ಲಿ ನೋಡಿ ಅ ಸೌಂಡ್ ಇದೆ, ಟೀನ ಒತ್ತಾ ಇದ್ದೀನಿ, ಹಾಗಾಗಿ ನಾನು ನಾನಂತಲ್ಲ ಅದು ಒತ್ತಬೇಕು ಟೀನ. ಕಂಟೈನ್, ಸುಮ್ಮನೆ ಕಂಟೈನ್ ಅಂತ ಹೇಳಲ್ಲ, ಕಂಟೈನ್. ಇಂಗ್ಲಿಷ್ ಅಲ್ಲಿ ಇದೊಂದು ಬಹಳ ಮುಖ್ಯ, ಕನ್ನಡದಲ್ಲಿ ಇಲ್ಲ ಇದು. ಕನ್ನಡದಲ್ಲ ಯಾವುದೇ ಲ್ಯಾಂಗ್ ಬೇರೆ ಯಾವುದೇ ಲ್ಯಾಂಗ್ವೇಜ್ ಅಲ್ಲಿ ಇಲ್ಲ ಎಕ್ಸೆಪ್ಟ್ ಇಂಗ್ಲಿಷ್. ಇಂಗ್ಲಿಷ್ ಅಲ್ಲಿ ಈ ಸ್ಟ್ರೆಸ್, ಸಿಲಬಲ್ ಸ್ಟ್ರೆಸ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕಾನ್ ಅಥವಾ ಕನ್. ಇಲ್ಲಿ ನಾನು ಇದನ್ನ ಹೇಳ್ಬೇಕಾದ್ರೆ ಕಾಂಟ್ಯಾಕ್ಟ್, ಕಾಂಟ್ಯಾಕ್ಟ್. ಇಲ್ಲಿ ಟಿ ನ ಓದ್ತಾ ಇಲ್ಲ, ನಾನು ಸಿ ನ ಓದ್ತಾ ಇದ್ದೀನಿ. ಅಷ್ಟು ಇದು ಅಷ್ಟು ಬೇಗ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ. ಆ, ಅದು ಅದರ ಒಂದು ಇದಿದ್ರೆ, ಅದರ ಒಂದು ನಾಲೆಜ್ ಇದ್ರೆ, ಕೇಳಿ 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 ಅಭ್ಯಾಸ ಇದ್ರೆ ಮಾತ್ರ ಗೊತ್ತಾಗುತ್ತೆ ಅದು. ನಾನಿಲ್ಲಿ ಹೇಳ್ಬೇಕು, ಇದನ್ನು ಉಚ್ಚಾರಣೆ ಮಾಡೋದು ಹೇಗೆ ಗೊತ್ತಾ? ಕಾಂಟ್ಯಾಕ್ಟ್. ಓಕೆ, ಸೊ ನಿಮಗೆ ಅದು ಗೊತ್ತಾಗ್ತಾ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ. ಇದರ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರೆ ನಿಮಗೆ ಡೌಟ್ ಬರುತ್ತೆ. ಸರ್, ಇಲ್ಲಿ ಕನ್ನಿದೆ, ಇಲ್ಲಿ ಕಾ ಇಲ್ಲಿ ಕನ್ನಿದೆ, ಇಲ್ಲಿ ಕಾನ್ ಇದೆ, ಇಲ್ಲಿ ಕಮ್ ಇದೆ, ಇಲ್ಲಿ ಕಾಮ್ ಇದೆ, ಯಾಕೆ ಅನ್ನೋ ಪ್ರಶ್ನೆಗೆ ನಿಮಗೆ ಉತ್ತರ ಬೇಕು ಅಂದ್ರೆ ಇದು ಗೊತ್- ತಿಳ್ಕೊಬೇಕು ಇದನ್ನ. ಇಲ್ಲಿ ನಾನು ಇದನ್ನ ಹೇಳ್ಬೇಕಾದ್ರೆ ಕಾಂಟ್ಯಾಕ್ಟ್, ಕಾಂಟ್ಯಾಕ್ಟ್. ಇಲ್ಲಿ ಈ ಅಕ್ಷರನ ಒತ್ತಾ ಇದ್ದೀನಿ ನಾನು, ಸಿ ನ ಒತ್ತಾ ಇದ್ದೀನಿ. ಇಲ್ಲಿ ಒತ್ತಾ ಇಲ್ಲ. ಇಲ್ಲಿ ಏನು ಓದ್ತಾ ಇದ್ದೀನಿ? ಟಿ ನ ಒತ್ತಾ ಇದ್ದೀನಿ. ಸೊ ಫಸ್ಟ್ ಅದು ಹೆಂಗ್ ಗೊತ್ತಾಗುತ್ತೆ ನಮಗೆ ಇದನ್ನ ಓದ್ಬೇಕು, ಅದನ್ನ ಓದ್ಬೇಕು ಅಂತ ಹೇಳಿದ್ರೆ, ಅದು ಲೈಕ್ ತಿಳ್ಕೊಬೇಕಂದ್ರೆ ಒಂದಷ್ಟು ವರ್ಡ್ಸ್ ಒಂದಷ್ಟು ವರ್ಡ್ಸ್ ನ ನಾವು ಒಂದಷ್ಟು ವರ್ಡ್ ವರ್ಡ್ಸ್ ನಾನು ಪ್ರಾಕ್ಟೀಸ್ ಮಾಡಿಸ್ತೀನಿ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಅದನ್ನ ತುಂಬಾ ಫೋಕಸ್ ಮಾಡಿದಾಗ ನಮಗೊಂದು ಒಂದು ಐಡಿಯಾ ಬರುತ್ತೆ, ಅದು ಹೌದು ಇದು ಹೀಗೆ ಅಂತ. ಓಕೆ, ಗೊತ್ತಾಯ್ತಲ್ಲ? ಸೊ ಕಾಂಟ್ಯಾಕ್ಟ್, ನಾನು ಇಲ್ಲಿ ಟೀನ ಓದ್ತಾ ಇಲ್ಲ, ಕಾಂಟ್ಯಾಕ್ಟ್ ಅಂತ ಹೇಳ್ತಾ ಇಲ್ಲ, ಕಾಂಟ್ಯಾಕ್ಟ್. ಸೊ ನಾನು ಟ್ಯಾಕ್ ಟಿ ಆದ್ಮೇಲೆ ನಿಧಾನಕ್ಕೆ ಹೇಳ್ತೇನೆ ಟ್ಯಾಕ್ಟ್. ಇಲ್ಲಿ ಕಂಟೈನ್, ಟೈನ್ ಟರ್ನ್ ಓದ್ತಾ ಇದ್ದೀನಿ. ಆ ಕಾರಣಕ್ಕೆ ಕಾನ್ ಮತ್ತೆ ಕನ್ ಚೇಂಜ್ ಆಗುತ್ತೆ. ಓಕೆ, ಸೊ ಇದು ನಿಮಗೆ ಯಾರು ಇದ್ರ ಬಗ್ಗೆ ರೀಡಿಂಗ್ ರೈಟಿಂಗ್ ಅಲ್ಲಿ ಯಾರು ಇದನ್ನ ಹೇಳ್ಕೊಡೋದಿಲ್ಲ, ಇದರ ಅವಶ್ಯಕತೆ ಇಲ್ಲ ಅಂತ ಅನ್ಕೋತಾರೆ. But actually this is very very important. Okay, ನಾವು ಬೇಸಿಕಲಿ ನಾನು ಎಲ್ಲಿ ಹೇಳ್ತಾ ಇದ್ವಿ? ಅ ಸೌಂಡ್. ಓಕೆ, ಸೊ ಇಲ್ಲಿ ಓ ಇದೆ, ಓ ಇದೆ. ಇಲ್ಲಿ ತುಂಬಾ ಜನ ಇದನ್ನ ಮಿಸ್ಪ್ರೊನೌನ್ಸ್ ಮಾಡ್ತಾರೆ. ಇದು ಯಾರಾದ್ರೂ ಹೇಳಿ ನೋಡೋಣ, ಈ ವರ್ಡ್ ನ ಹೆಂಗ್ ಓದ್ತೀರಾ?
Forget. Forget.
Forget. ನಿಮ್ ಪ್ರಕಾರ ಫಾರ್ ಅದ್ರಲ್ಲಿ ಯಾವ ಸೌಂಡ್ ಬರುತ್ತೆ, ಯಾವ ವೊವೆಲ್ ಬರ್ತಾ ಇದೆ? ಫಾರ್, ಆ, ಫ, ಆ, ರೈಟ್? ಫಾರ್ ಗೆಟ್, ಆ ಯಾವ ಸೌಂಡ್ ಬರ್ತಾ ಇದೆ? ಆ. ಆ ಅಂದ್ರೆ I mean, so ಇಲ್ಲಿ ಆ ಸೌಂಡ್ ಇದೆ, ಆ. ಇದು ಆಕ್ಚುಲಿ ಫರ್ಗೆಟ್ ಅಲ್ಲ. ನೀವು ಫರ್ಗೆಟ್ ಆ ಸೌಂಡ್ ಇಲ್ಲಿ ಆ ಬರ್ಬೇಕು ತಾನೆ? ಇಲ್ಲೇನಿದೆ? ಅ, ಅ ಇದೆ.
Five.
ಸೊ ಇದನ್ನ ಇಟ್ಕೊಂಡು ಉಚ್ಚಾರಣೆ ಮಾಡೋಕ್ಕಾಗುತ್ತೆ ನೋಡಿ.
Forget.
Forget.
R ಇಲ್ಲಪ್ಪ ಇಲ್ಲಿ.
Forget.
R ಇಲ್ಲ ಅಲ್ಲಿ, ಆರ್ ಇಲ್ಲ ಅಂದ್ರೆ ನೀವು ಆರ್ನ ಯೂಸ್ ಮಾಡಬಾರ್ದು.
ಫಾರ್ಗೆಟ್ ಅಂತ ಆಗುತ್ತೆ ಸರ್.
ಫಾರ್ಗೆಟ್ ಅಲ್ಲ, ನೀವು ಫಾ ಫಾ ಬರ್ಬೇಕು ಅಂದ್ರೆ
ಅಷ್ಟು ಕರೆಕ್ಟ್.
Forget.
ಇದು ಇದು ಫಾ, Forget.
Forget, sir. Forget.
Okay, Forget ಇದೇ ಸರಿಯಾದ ಉಚ್ಚಾರಣೆ.
forget.
ನಾವೇನ್ ಹೇಳ್ತೀವಿ? ಫಾರ್ಗೆಟ್. ಇಲ್ಲೇನಿದೆ? ಫರ್ಗೆಟ್. ಅಷ್ಟು ಹೇಳಿದ್ರೆ ಸಾಕು. ನಾವೇ ಎಕ್ಸ್ಟ್ರಾ ಅಕ್ಷರಗಳನ್ನ ಹೇಳೋದು, ಎಕ್ಸ್ಟ್ರಾ ಸೌಂಡ್ಸ್ ಮಾಡೋದು. Because ಅಕ್ಷರಗಳಿದಾವೆ, ಅಕ್ಷರ ಇದೆಯಲ್ಲ, ನಾವ್ ಯಾಕೆ ಪ್ರೊನೌನ್ಸ್ ಮಾಡಬಾರ್ದು? ಫೋರ್ಗೆಟ್ ಅಂತ ಕೆಲವರು ಅದನ್ನು forget, forget, it's just forget. ಅದನ್ನ ಕನ್ನಡದಲ್ಲಿ ಬರೀಬೇಕಾದ್ರೆ ಇದೆಲ್ಲ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಫ, ಇದು ಫ ಅಲ್ಲ, ಫ ಗೆಟ್, ಫರ್ಗೆಟ್, ಫರ್ಗೆಟ್, ಫರ್ಗಾಟ್. ನಾನು ಸಿಂಪಲ್ ಆಗಿ ಹೇಳ್ತೀನಿ ನೋಡಿ. ಈಗ ಇದನ್ನೇ ನಾವು ಸೆಂಟೆನ್ಸ್ ಅಲ್ಲಿ ಹೇಳೋದಾದ್ರೆ, I usually forget numbers. I usually forget numbers. Yeah, I forgot your number. I'm sorry, I forgot your number. ನಿಮ್ಗೆ ಏನಾದ್ರು ತುಂಬಾ ವಿಚಿತ್ರವಾಗಿ ಹೇಳ್ತಾ ಇದೀನಿ ಅಂತ ಅನ್ಸುತ್ತಾ? ಇಲ್ಲ, ಬಟ್ ಅದನ್ನ ನಾವು ಫೋಕಸ್ ಮಾಡೋದಿಲ್ಲ. I am sorry, I forgot your number, so I couldn't call you. ನಾನು ನಿಮ್ ನಂಬರ್ ಮರ್ತ್ಬಿಟ್ಟೆ, ಅದಕ್ಕೆ ನಿಮ್ಗೆ ಕಾಲ್ ಮಾಡೋಕ್ಕಾಗಿಲ್ಲ. I forgot your number. I usually forget numbers. You know, I am not good with numbers. I usually forget numbers. Forget, forget, forget. Yes, of course, forget ಅಂತ ತುಂಬಾ ಜನ ಯೂಸ್ ಮಾಡ್ತಾರೆ. Around seventy percent seventy percent Indian pronunciation ಅಲ್ಲಿ ನಿಮಗೆ ಫರ್ಗೆಟ್ ಅಂತಾನೆ ಬರೋದು. ಬಟ್ ಯಾಕೆ ನಾವು ಎಕ್ಸ್ಟ್ರಾ ಸೌಂಡ್ಸ್ ಮಾಡಬೇಕು? Forget, forget, forgot, forgotten. Very simple. ಇದೇನು ಏನು ನೀವು ತುಂಬಾ ಕಷ್ಟಪಡೋ ತುಂಬಾ ಕಷ್ಟಪಟ್ಟು ಹೇಳ್ಬೇಕಾಗಿಲ್ಲ. ಕಷ್ಟ ಯಾವಾಗ ಆಗುತ್ತೆ ಗೊತ್ತಾ? ಎಕ್ಸ್ಟ್ರಾ ಸೌಂಡ್ಸ್ ಹಾಕ್ಬೇಕಾದ್ರೆ ಕಷ್ಟ ಆಗುತ್ತೆ ನಮಗೆ. ಇದೇ ನೀವು ಫಾರಿನರ್ಸ್ಗೆ ಫರ್ಗೆಟ್ ಅಂತ ಹೇಳಿ ಹೇಳಿದ್ರೆ ಅವ್ರಿಗೆ ಕಷ್ಟ ಆಗುತ್ತೆ. ಅವ್ರು ಹೇಳ್ತಾರೆ, ಯಾಕೆ ನಾವು ಫರ್ಗೆಟ್ ಅಂತ ಹೇಳ್ಬೇಕು, ನಾವು ಅದನ್ನ ಫರ್ಗೆಟ್ ಅಂತಾನೆ ಹೇಳ್ತೀವಿ ಅಂತ ಹೇಳ್ತಾರೆ. ಹಾಗೆ ನಮಗೂ ಫರ್ಗೆಟ್ ಅಂತ ಹೇಳೋದನ್ನ ಫರ್ಗೆಟ್ ಅಂತ ಹೇಳಕ್ಕೆ ತುಂಬಾ ಜನ ಕಷ್ಟ ಆಗುತ್ತೆ. ಓಕೆ, ಯಾಕಂದ್ರೆ ಫಸ್ಟೇ ನಾವು ಅದು ತಿಳ್ ಹಂಗೆ ಇದೆ ಅಂತ ಅನ್ಕೊಂಡಿರ್ತೀವಿ, ಅದನ್ನ ಪ್ರಾಕ್ಟೀಸ್ ಮಾಡಿರ್ತೀವಿ, ಕೇಳಿರ್ತೀವಲ್ಲ, ಸೊ ಮೇ ಬಿ ಅದರ ಒಂದು ಪ್ರಭಾವ. ಓಕೆ, ಎಸ್ ನೋಡಿ, ಹಾಗೆ ಅಕ್ಷರಗಳು ಅಕ್ಷರಗಳ ಸೌಂಡ್ಸ್ ಚೇಂಜ್ ಆಗ್ತಾ ಹೋಗ್ತವೆ, ಆ ಸ್ಪೆಲ್ಲಿಂಗ್ಸ್ ಬೇರೆ ಬೇರೆ ಬರುತ್ತೆ. ಅದನ್ನೆಲ್ಲ ನೀವು ನೋಡ್ಬೇಕು ಯಾವ ಸೌಂಡ್ಸ್ ಅಲ್ಲಿ. ಅಂದ್ರೆ ನಾನು ಹೇಳ್ತಾ ಇರೋದು ಆಲ್ಮೋಸ್ಟ್ ನಿಮಗೆ ನೈಂಟಿ ಫೈವ್ ಪರ್ಸೆಂಟ್, ಇನ್ನು ಫೈವ್ ಪರ್ಸೆಂಟ್ ಇದೆಯಲ್ಲ, ಅದು ಈ ತರ ವರ್ಕ್ ಮಾಡಬೇಕು ಅಂತ ಹೇಳ್ತಾ ಇರೋದು. ನೀವು ಎಲ್ಲಾದ್ರೂ ಡಿಕ್ಷನರಿಲಿ ನಿಮಗೆ ಓಕೆ, ನಿಮಗೆ ಡೌಟ್ ಇದ್ರೆ ಫಸ್ಟ್ ನೀವು ಹೇಗೆ ಟ್ರೈ ಮಾಡಿ, ಗೊತ್ತಾಗದಿದ್ರೆ ಮಾತ್ರ ಡಿಕ್ಷನರಿಲಿ ನೋಡ್ಬೇಕು. ಓಕೆ, ನಾವೀಗ ನಾವು ಲೆಟ್ಸ್ ಇದು ಸಪೋಸ್ ಇಲ್ಲಿ ನೋಡಿ, ಯು ಯು ಇದೆ. Something wrong with M S.
ಯುಗೆ ನಿಮಗೆ ಅ ಸೌಂಡ್ ಅಂತ ಹೇಳಿದ್ರೆ ಅ ಅಂದ್ರೆ ಶಾರ್ಟ್ ಅ. ನೋಡಿ, ಯುಗೆ ಯು ಬಂದಾಗ ಒಂದು ಆ, ಆ ಅಮ್ಮ, ಅಕ್ಕ, ಅಣ್ಣ, ಇನ್ನೊಂದು ಅ, ಅರ್ಧ ಅ, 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 ಇನ್ನೊಂದು ಉ, ಮೂರನೇದು ಉ. ಯು ಅಕ್ಷರಕ್ಕೆ ಇಷ್ಟೊಂದು ಸೌಂಡ್ಸ್ ಇದೆ. ಉದಾಹರಣೆಗೆ ಆ, ಆ ಎಲ್ಲಿ ಬರುತ್ತೆ ಗೊತ್ತಾ? ಅಂಕಲ್, ಅಂಡರ್, ಓಕೆ, ಆ ಯು ಅಂತ ಸ್ಟಾರ್ಟ್ ಆಗೋದು ಅಂಕಲ್, ಅಂಡರ್, ಅಂಡರ್ ಪಾಸ್, ಈ ತರ.
Understand.
Understand, understood, unbelievable, unintentional, unbelievable, unbreakable. So ಈ ತರ ಅನ್ ಅಂಟಿಲ್, ಈ ತರ ಆ. ಇದರಲ್ಲಿ ಇದಕ್ಕೆ ಆಗೆ ಸಿಂಬಲ್, ಇದಕ್ಕೆ ಸಿಂಬಲ್ ಏನು? ಸಿಂಬಲ್ ಇದು ಆ. ಇದಕ್ಕೆ ಸಿಂಬಲ್ ಇದು ಅ, ಇದಕ್ಕೆ ಸಿಂಬಲ್ ಉ, ಇದಕ್ಕೆ ಸಿಂಬಲ್ ನಿಮಗೆ ಈ ತರ. ಓಕೆ, ಸೊ ಈ ತರ ಸಿಂಬಲ್ ಇದ್ರೆ ಉ, ಈ ತರ ಸಿಂಬಲ್ ಇದ್ರೆ ಉ, ಬಟ್ ಸ್ಪೆಲ್ಲಿಂಗ್ ಅಕ್ಷರ ಒಂದೇ ಇರುತ್ತೆ, ಅಕ್ಷರ ಚೇಂಜ್ ಆಗಲ್ಲ. ನಾವು ಒಂದೊಂದು ಅಕ್ಷರಕ್ಕೆ ಒಂದೊಂದು ಸೌಂಡಿಗೆ ಒಂದೊಂದು ಅಕ್ಷರ ಹಾಕ್ತೀವಿ. ಓಕೆ, ಸೊ ಇಲ್ಲಿ ಇದನ್ನ ಏನಂತ ಹೇಳ್ತೀರಾ ಕನ್ನಡದಲ್ಲಿ ಅಲ್ವಾ? ಸಪ್ಲೈ. ಈ I P A ನಿಮಗೆ ಎಷ್ಟು ಡೀಟೇಲ್ ಆಗಿ ಹೇಳ್ಕೊಡುತ್ತೆ ಅಂತ ಹೇಳಿದ್ರೆ, ಇನ್ಫ್ಯಾಕ್ಟ್ ನಾನು ಇದನ್ನು ಕಲ್ತ ಮೇಲೆ ನನ್ನ ಪ್ರೊನೌನ್ಸಿಯೇಷನ್ ನಾನು ತುಂಬಾ ಇಂಪ್ರೂವ್ ಮಾಡ್ಕೊಂಡಿದ್ದೀನಿ. ಫಸ್ಟ್ ನಾನು ಅನ್ಕೊಂಡಿದ್ದೆ ನಾನು ಹೇಳ್ತಾ ಇರೋದೇ ಸರಿ ಅಂತ, ಆಮೇಲೆ ಆಮೇಲೆ ಗೊತ್ತಾಯ್ತು ಫಾರಿನರ್ಸ್ ಅವರು ಸ್ಪಷ್ಟವಾಗಿ ಇಂಗ್ಲಿಷ್ ಮಾತಾಡೋರು ಫಾರಿನರ್ಸ್, ಅವ್ರಿಗೂ ನಮ್ಗೆ ಬಹಳ ಯಾಕೆ ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ನಮಗೆ ಇದೆಲ್ಲ ಗೊತ್ತೇ ಇರಲಿಲ್ಲ. ಓಕೆ, ನಾನು ಈ I P A ಕಲಿತ ಮೇಲೆ ನನಗೆ ಡೀಟೇಲ್ ಆಗಿ ಇನ್ನೂ ಸ್ಪಷ್ಟವಾಗಿ ಆ ಪ್ರೊನೌನ್ಸಿಯೇಷನ್ ಇನ್ನೂ ಕ್ಲಿಯರ್ ಆಗಿ ಗೊತ್ತಾಗೋದು. ಯಾಕೆ ಅಂತ ಹೇಳಿದ್ರೆ, ಈಗ ಕನ್ನಡದಲ್ಲಿ ನೋಡಿ, ಆ, ನಾನೊಂದು ಉದಾಹರಣೆ ಹೇಳ್ತೀನಿ ಕನ್ನಡಕ್ಕೆ ಯಾಕೆ ನಾವು ಇದನ್ನ ಫೋಕಸ್ ಮಾಡಬೇಕು ಅಂತ. ಇದು ಸರಿನಾ? ಇದು ಸರಿನಾ?
ಎರಡನೇ ಭಾಗ ಸರಿ ಸರ್.
ಎರಡನೇ ಭಾಗ ಸರಿ.
ಯಾಕೆ?
ಎರಡನೇ.
ಗಾ ಅದು ಮೇಘ ಅದು.
ಮೇಘ.
ಓಕೆ, ಆದ್ರೆ ಯಾರಾದ್ರೂ ಇದನ್ನ ಹೇಳ್ತೀರಾ?
ದೀರ್ಘ.
ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಫ್ರೆಂಡ್ ಹೆಸರು ಮೇಘ ಅಥವಾ ನಿಮ್ಮ ಮಗಳ ಹೆಸರು ಮೇಘ ಅಂತಿದ್ರೆ ನೀವು ಹಿಂಗೆ ಹೇಳ್ತೀರಾ?
ಇಲ್ಲ ಸರ್.
ಇಲ್ಲ, ಹೇಳೋದಿದು ಉಚ್ಚಾರಣೆ, ಆ, ಉಚ್ಚಾರಣೆ ಮಾಡೋದು, ಉಚ್ಚಾರಣೆ ಅಲ್ಲ, ಉಚ್ಚಾರಣೆ ಇದಿರುತ್ತೆ, ಬಟ್ ಬರಿಬೇಕಾದ್ರೆ ಹಿಂಗ್ ಬರೀತೀರಾ ಯಾಕೆ? ಅಥವಾ
ಆಕ್ಚುಲಿ ಅದೇನು ಉಚ್ಚಾರಣೆ ಮಾಡ್ಬೇಕು ಸರ್, ಆದ್ರೆ ನಾವು ಮಾತಾಡ್ತಾ ಮಾತಾಡ್ತಾ ಈಸಿಯಾಗಿ ಮೊದಲನೇ ಹೇಳ್ಬಿಡ್ತೀವಿ.
ಹ್ಮ್ ಆಮೇಲೆ
ಅಭ್ಯಾಸ ಮಾಡ್ಕೊಂಡಿರ್ತೀವಿ, ಬರೀಬೇಕಾದ್ರೆ
ಅಷ್ಟೇ. ಇದರ ಮೇನ್ ಏನ್ ಗೊತ್ತಾ, ಆಡು ಭಾಷೆಗೂ ಮತ್ತೆ ಆ, ಆಡು ಭಾಷೆಗೂ ಮತ್ತೆ ಬರವಣಿಗೆ ಏ, ಗ್ರಾಂಥಿಕ ಭಾಷೆಗೂ ಬಹಳ ವ್ಯತ್ಯಾಸ ಇದೆ. ನಾವು ಮಹಾಪ್ರಾಣಗಳು ಬಳಸೋದೇ ಇಲ್ಲ. ಮಹಾಪ್ರಾಣಗಳು, ಅಲ್ಪ ಪ್ರಾಣ, ಮಹಾಪ್ರಾಣ, ಮಹಾಪ್ರಾಣಗಳು ಬಳಸೋದು ಬಹಳ ಕಡಿಮೆ. ಹಾಲಿಗೆ ಹಾಲು ಅಂತೀವಿ, ಹಕ್ಕಿಗೆ ಅಕ್ಕಿ ಅಂತಾರೆ, ಆಮೇಲೆ ಆಮ್, ಹಣ್ಣಿಗೆ ಹಣ್ಣು ಅಂತಾರೆ, ಹೆಣ್ಣಿಗೆ ಹೆಣ್ಣು ಅಂತಾರೆ. ಇನ್ನು ಮಾತ್ರ ಅಲ್ಪ ಹಾಕಾರ ಹಾ ಅಕ್ಷರ ಬಳಸೋದೇ ಕಡಿಮೆ. ಹಾಗಂತ ಹಾ ಇಲ್ಲ ಅಂತ ಆಗುತ್ತಾ? ಇಲ್ಲ. ಹಾಗೇನೆ ಇಂಗ್ಲಿಷಲ್ಲಿ ನಮ್ ಕಣ್ಣಿಗೆ ಅಕ್ಷರ ಕಾಣ್ತಾ ಇದೆ, ಅದು ಅದರ ಉಚ್ಚಾರಣೆ ಹಾಗೆ ಇರ್ಬೇಕು ಅಂತೇನಿಲ್ಲ, ಚೇಂಜ್ ಆಗ್ಬೋದು. ಇಲ್ಲ ಸರ್, ನಾವು ಹಂಗೆ ಕೇಳಿದ್ದು. ಈಗ ನೋಡಿ, ಈ ಈ ಪದ ನಿಮಗೆ ತುಂಬಾ ಆಶ್ಚರ್ಯ ಅನ್ಸುತ್ತೆ. ಇದನ್ನ ನಾನು ಹೇಳ್ತೀನಿ, ಸಪ್ಲೈ ಅನ್ನೋದು ತಪ್ಪು. ಇಲ್ಲಿ ಸಪ್ಲೈ ಅಂತ ಬರೆಯೋ ಹಾಗಿಲ್ಲ. It's not supply, ಸಾ ಅಲ್ಲ. ಇಲ್ಲೇನಿದೆ? ಅ ಅ ಆ, ರೈಟ್? ಅ ಆ ಆ. ಸೊ ಇದು ಅ. ಸೊ ಇದನ್ನ ಹೆಂಗೆ ಹೇಳ್ತೀರಿ ನೋಡೋಣ. It's supply, supply, supply. ಆಮೇಲೆ ಇದು ಸಪೋರ್ಟ್, ಸಪೋರ್ಟ್, ಸಪ್ಲೈ, ಸಪೋರ್ಟ್. ಈಗ ನೋಡಿ, ಸಪ್ಲೈ, ಸಪೋರ್ಟ್, ಸಪ್ಲೈ, ಸಪೋರ್ಟ್. ಅಂದ್ರೆ ನಾನು ಸಾನ ತುಂಬಾ ಈ ಸಾ ಆಕಾರ ಇದೆಯಲ್ಲ, ಈ ಆಕಾರನ ಜಾಸ್ತಿ ಹೇಳ್ತಾ ಇಲ್ಲ. ಈ ಆ ಅದಕ್ಕೇನಂತೀವಿ ನಾವು? ಯಾರಿಗಾದ್ರು ಗೊತ್ತಾ? ಇದಕ್ಕೇನಂತೀವಿ ಕನ್ನಡದಲ್ಲಿ? ಕಾಗುಣಿತದಲ್ಲಿ ಯಾರಿಗಾದ್ರು ಗೊತ್ತಾ? ಅಲ್ಲ ಅಲ್ಲ, ಕಾಗುಣಿತ ಹೇಳ್ಬೇಕಾದ್ರೆ ಕ ತಲೆಕಟ್ಟು,
ಸಂಸ್ಕೃತ ತಾನೇ.
ಇದು ತಲೆಕಟ್ಟು, ಕ ಕ ತಲೆಕಟ್ಟು ಕಾ, ಕಾ ತಲೆಕಟ್ಟಿಗೆ ಕಾ, ಹಾ ಆ ತರ ಇದಕ್ಕೆ ತಲೆಕಟ್ಟು ಅಂತ ಹೇಳ್ತೀವಲ್ವಾ?
ಸಂಕಟ. ದೀರ್ಘ ದೀರ್ಘ.
ಸೊ ಈ ತಲೆಕಟ್ಟು ನಾವಿಲ್ಲಿ ಹೇಳಂಗಿಲ್ಲ. ಸನ ಇದು ಸ ಅಂತ ಹೇಳ್ಬೇಕಾದ್ರೆ ಈ ಸಾ ಕನ್ನಡದಲ್ಲಿ ನಾವು ಸಾ ಅಂತ ಬರೆದ್ರೆ ಇಂಗ್ಲಿಷ್ ಅಲ್ಲಿ ಇದನ್ನ ಏನಂತ ಬರೀತೀವಿ ಗೊತ್ತಾ? ಅಂದ್ರೆ ಸಿಂಬಲ್, ಇದು I P S symbol ಅಲ್ಲಿ ಎಸ್ ಬರಿಬೇಕು, ಎ ಬರಿಬೇಕು. I mean A ಅಲ್ಲ, ಉಲ್ಟಾ ವಿ. ಉದಾಹರಣೆಗೆ ಎಕ್ಸಾಂಪಲ್, Sun, S O N, sun. ಇದರ ಇದರ ಕನ್ನಡದಲ್ಲಿ ನಾವು ಬರೆಯೋದಾದ್ರೆ ಸನ್. ಓಕೆ, ಸೊ ಈ ಸಾನ ನಾನು ಇಂಗ್ಲಿಷ್ ಅಲ್ಲಿ, I mean I P L ಬರಿಬೇಕಂದ್ರೆ S A N, ಸನ್. ಇದು ಸನ್ ಅಂದ್ರೆ ಇದು ಅ ಆಕಾರ, ಬಟ್ ಇಲ್ಲಿ ಸಾ ಅಲ್ಲ, ಇಟ್ಸ್ ಸ, ಸಪ್ಲೈ, ಸಪೋರ್ಟ್. ಅದು ನಿಮಗೆ ಅಷ್ಟು ಡೀಟೇಲ್ ಆಗಿ ಈಗ ಈಗ ಅರ್ಥ ಆಗ್ಲಿಕ್ಕಿಲ್ಲ, ಅದು ನಿಮಗೆ ಕೇಳಿಸೋದು ಇಲ್ಲ ಹಂಗೆ. ಬಟ್ ಇದನ್ನ ನಿಮಗೆ ಕರೆಕ್ಟ್ ಆಗಿ ಈ I P ಅನ್ನ ಕರೆಕ್ಟ್ ಆಗಿ ತಿಳ್ಕೊಂಡು ಅ ಸೌಂಡ್ ಅನ್ನ ಕರೆಕ್ಟ್ ಆಗಿ ನೀವು ಯೂಸ್ ಮಾಡಿ. ಸ ಸಪ್ಲೈ, ಸ ಸನ್, ಸ ಸಪ್ಲೈ, ಸ ಸನ್. ಓಕೆ, ರೈಟ್. ಅದೇ ತರ ಎಲ್ಲ ಅಕ್ಷರಗಳನ್ನ ಸೊ ಡೀಟೇಲ್ ಆಗಿದೆ, ಸಣ್ಣ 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 ಸೌಂಡ್ಸ್ ನಿಮಗೆ ಇದರಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ನೆಕ್ಸ್ಟ್ ನೋಡಿ, ಇ ಇ ಈ ತರ ಸಿಂಬಲ್ ಇರ್ಬೋದು ಅಥವಾ ಈ ತರ ಸಿಂಬಲ್ ಇರ್ಬೋದು, ಎರಡು ಎರಡರಲ್ಲಿ ಯಾವ್ದಾದ್ರು ಒಂದು ಸಿಂಬಲ್ ಇರ್ಬೋದು. ಇದರ ಉಚ್ಚಾರಣೆ ಏನು? ಇ. ಇ ಅಂತ ದೀರ್ಘ ಹೇಳಿಬೇಡಿ, ಇ. ಇ ಎಲ್ಲೆಲ್ಲಿ ಬರುತ್ತೆ ಅಂದ್ರೆ ನಮಗೆ I Y E, I Y E. ಕೆಲವು ಕಡೆ ಸ್ವಲ್ಪ ಚೇಂಜ್ ಆಗುತ್ತೆ, ಯುನು ಇ ಅಲ್ಲಿ ಬರುತ್ತೆ. ಉದಾಹರಣೆಗೆ ಬಿಲ್ಡ್, ಬಿಲ್ಡರ್, ಬಿಲ್ಡಿಂಗ್ ಅಲ್ಲಿ ಇ ಬರುತ್ತೆ, ಬಟ್ ಯುನ ನಾವು ತಗೊಳ್ಳಲ್ಲ ಲೆಕ್ಕಕ್ಕೆ, ಯಾಕಂದ್ರೆ ಒಂದು ಎರಡು ಮೂರು ಪದ ಅಷ್ಟೇ ಇರೋದು. ಇಲ್ಲಿ ನೋಡಿ, ಇ, if, in, is, ಇದೆಲ್ಲ ಸಿಂಪಲ್ ಆಗಿರುತ್ತೆ. ಕಿಲ್ ಮಧ್ಯದಲ್ಲಿ ಬಂತು, ಕಿಲ್, ಬಿಲ್, ಮಿಲ್ಕ್, ಬಿಗ್. ಹಾಗೆ ವೈ, ವೈ ಎಲ್ಲಿ ಬರುತ್ತೆ? Baby, baby, Y sound E, family, Y sound E, money E, tragedy E. Okay, break ಆದ್ಮೇಲೆ ಕಂಟಿನ್ಯೂ ಮಾಡೋಣ, ಬ್ರೇಕ್ ತಗೊಳ್ಳೋಣ.